ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ask any art. ಇವತ್ತು ನಾನು ಪೇಪರಲ್ಲಿ ಬೋರ್ಡ್ನ ಹೇಗೆ ಮಾಡೋದು ಅಂತ ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ಈ ಥರ ಬ್ಯಾಟ್ ಪೇಪರಲ್ಲಿ ನೀವು ಮಾಡಬೇಕು ಅಂದರೆ ಸಿಂಪಲ್, ನೀವು ಯಾವ ಬೇಕಾದರೂ ಕಲರ್ ಪೇಪರ್ಸ್ನ ತೊಗೋಬೋದು, A4 ಶೀಟ್ನ. ಫಸ್ಟು ನಾವೇನು ಮಾಡಬೇಕು ಅಂದರೆ ಈ ಥರ A4 ಶೀಟ್ನ ತಗೊಂಡು ಸೆಂಟ್ರಿಗೆ ಫೋಲ್ಡ್ ಮಾಡಬೇಕು. ಹೀಗೆ ಫೋಲ್ಡ್ ಮಾಡಿಬಿಟ್ಟು ಸೆಂಟ್ರಿಗೆ ನಾವು ಕಟ್ ಮಾಡ್ಕೋಬೇಕು. ಆಯ್ತಲ್ವಾ? ಇದರಲ್ಲಿ ನಮಗೆ 2 ಪೀಸ್ ಬರುತ್ತೆ, ಸಾಕು. ನಮ್ಗೆ ಒಂದು ಪೀಸೇ ಅಷ್ಟೇ ಸಾಕು. ಹಾಗಾಗಿ ನಾವು ಒಂದು ಪೀಸ್ ಮಾತ್ರ ತಗೊಳ್ಳೋಣ. ಈಗ ನಾವು ಇದನ್ನೇನು ಮಾಡಬೇಕು, ಸೇಮ್ ಮತ್ತೆ ಹಾಗೆ ನಾವು ಫೋಲ್ಡ್ನ ಸೆಂಟ್ರಿಗೆ ಫೋಲ್ಡ್ ಮಾಡಬೇಕು. ಹೀಗೆ ಈಗ ಫೋಲ್ಡ್ ಮಾಡಿಬಿಟ್ಟು ನೆಕ್ಸ್ಟು ಅದನ್ನೇ ಮತ್ತೊಂದು ಸಾರಿ ನಾವು ಫೋಲ್ಡ್ ಮಾಡಬೇಕು. ಈಗ ಓಪನ್ ಮಾಡಿಬಿಟ್ಟು ಇಲ್ಲಿ ಆಲ್ರೆಡಿ ನಮಗೆ ಇಲ್ಲೊಂದು ಲೈನ್ ಕಾಣಿಸ್ತಾ ಇದೆ, ನಿಮಗೆಲ್ಲ ಕಾಣಿಸ್ತಾ ಇದೆಯಲ್ವ? ಈ ಲೈನ್ಗೆ ನಾವು ಮತ್ತೆ ಒಂದು ಸೈಡ್ ನಾವೇನು ಮಾಡಬೇಕು, ಕರೆಕ್ಟಾಗಿ ಸೆಂಟ್ರಲ್ ಲೈನ್ ಇದೆ ಅಲ್ವಾ, ಆ ಲೈನಿಗೆ ನಾವು ಹೀಗೆ ಪ್ರೆಸ್ ಮಾಡಬೇಕು. ಒಂದು ಸೈಡ್ದಾಗಿ. ಈಗ ನಾವು ಈ ಕಡೆದು ಕೂಡ ಹಾಗೆ ನಿಧಾನಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೆಂಟ್ರಿಗೆ ಸೆಂಟ್ರಲ್ ಲೈನ್ ಇದೆ ಅಲ್ವಾ, ಆ ಲೈನ್ ನಿಧಾನಕ್ಕೆ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಓಕೆ, ಎರಡು ಕಡೆ ನಾವು ನೀಟಾಗಿ ಹೀಗೆ ಪ್ರೆಸ್ ಮಾಡಬೇಕು. ಆವಾಗ ನೀಟಾಗಿ ಫೋಲ್ಡಿಂಗ್ಸ್ ಎಲ್ಲ ಕೂಡುತ್ತೆ. ನೆಕ್ಸ್ಟ್ ನಾವೇನು ಮಾಡಬೇಕು, ಈಗ ಬ್ಯಾಟ್ ನಿಮಗೆ ಯಾವ ಸೈಜಲ್ಲಿ ಬೇಕು ಬ್ಯಾಟು ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಥರ ನೀವು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಅದನ್ನು ಹೀಗೆ ಫೋಲ್ಡ್ ಮಾಡಬೇಕು. ನಿಮಗೆ ಮೆಜರ್ಮೆಂಟ್ ಗೊತ್ತಾಗಿಲ್ಲ ಅಂದರೆ ಈ ಪೇಪರ್ ಫೋಲ್ಡ್ ಮಾಡಿದಾಗ ಇಲ್ಲಿ ಈ ಥರ ಇಷ್ಟು ಜಾಗ ಇಷ್ಟು ಬಿಡ್ತಿದ್ರೆ ಸಾಕು, ನಿಮಗೆ ಐಡೆಂಟಿಫೈ ಮಾಡೋಕ್ಕೆ ಈಸಿ ಆಗುತ್ತೆ ಮೆಜರ್ಮೆಂಟ್ ತೊಗೊಳಕ್ಕೆ. ಆಮೇಲೆ ನಾವೇನು ಮಾಡಬೇಕು, ಇಲ್ಲಿ ಹ್ಯಾಂಡ್ಲ್ ಮಾಡಬೇಕಲ್ವಾ. ವಿರಾಟ್ ಕೊಹ್ಲಿ ಅವರು ಬ್ಯಾಟ್ನ ಹಿಡ್ಕೊಂಡು ಗ್ರೌಂಡಿಗೆ ಬಂದರೆ 4 6ಗಳ ಸುರಿಮಳೆ ಅಂತೂ ಇದ್ದಿದ್ದೆ. ಹಾಗೆ ನಮ್ಮ ಬ್ಯಾಟ್ನು ಒಂದು ಸಾರಿ ಅವ್ರ ಕೈಲಿ ಕೊಟ್ಟರೆ ಅದೆಷ್ಟು 6 4 ಹೊಡಿತಾರೆ ನೋಡೋಣ. ಈಗ ಇಷ್ಟ ಆಯಿತು. ಇದನ್ನು ನಾವೇನು ಮಾಡ್ಬೇಕು, ಈಗ ಹ್ಯಾಂಡ್ಲ್ ಮಾಡಬೇಕಲ್ವ. ಇಲ್ಲಿ ತುಂಬ ಕನ್ಫ್ಯೂಸ್ ಆಗುತ್ತೆ, ನೀಟಾಗಿ ನೋಡ್ಕೊಳ್ಳಿ. ಈ ಥರ ಫೋಲ್ಡಿಂಗ್ ಆಯ್ತಲ್ವ, ಇದನ್ನು ನಾವು ಒಳಗಡೆ ಹೀಗೆ ಟ್ರಯಾಂಗಲ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಟ್ರಯಾಂಗಲ್ ಬಂತಲ್ವ, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಕಡೆನೂ ಅಷ್ಟೇ, ಇಲ್ಲಿ ಟ್ರಯಾಂಗಲ್ ಬಂತಲ್ಲ, ಇದನ್ನು ನಾವು ಒಳಗಡೆ ಕಳಿಸಿದ್ರೆ ಅದು ಬರುತ್ತೆ. ನೋಡಿ, ಈಸಿ ಆಯ್ತಲ್ವಾ. ಹ್ಯಾಂಡ್ಲ್ ಏನಾದರೂ ಕ್ರಾಸ್ ಆಗಿದ್ದರೆ ಹೋಲ್ಡ್ನ ನೀಟಾಗಿ ಇಲ್ಲೇ ಈಗಲೇ ಮಾಡ್ಕೊಂಬಿಡಿ. ಓಕೆ, ಇಷ್ಟ ಆಯಿತು. ಈಗ ಈ ಕಾರ್ನರ್ಸ್ ಇದೆ ಅಲ್ವಾ, ಈ ಕಾರ್ನರ್ಸ್ ನಾವು ಶೇಪ್ ಮಾಡಬೇಕು, ಬ್ಯಾಟ್ ಶೇಪ್. ಅದನ್ನೇ ಮಾಡಬೇಕು ಅವಾಗ ನಾವು ನೋಡಿ ಹೀಗೆ ಕಾರ್ನರ್ಸ್ ಎಡ್ಜ್ ಇರುತ್ತಲ್ವ, ನೀಟಾಗಿ ಫೋಲ್ಡ್ ಮಾಡಬೇಕು. ಹಾಗೆ ಈ ಕಡೆ ಕೆಳಗಡೆ ಇದೆ ಅಲ್ವ, ಇಲ್ಲಿ ಈ ಕಾರ್ನರ್ಸ್ ಕೂಡ ನಾವು ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಬೇಕು, ಎರಡು ಕಡೆಯೂ ಈ ಥರ ಫೋಲ್ಡ್ ಮಾಡಬೇಕು. ನೋಡಿ, ಫೈನಲಿ ನಮ್ಮ ಬ್ಯಾಟ್ ರೆಡಿ ಆಯಿತು. ಈ ಬ್ಯಾಟ್ನ ನಾವು ವಿರಾಟ್ ಕೊಹ್ಲಿ ಅವರಿಗೆ ಕೊಡೋಣ. ನೋಡಿ, ಈಸಿಯಾಗಿ ಪೇಪರಿಂದ ಹೇಗೆ ಬೋಟ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ಬರೀ ಬ್ಯಾಟ್ ಇದ್ದರೆ ಸಾಲದು, ಇದ್ರ ಜೊತೆ ಬಾಲ್ ಬೇಕಲ್ವಾ. ಸೊ ಹಾಗಾಗಿ ನೀವು ಕಮೆಂಟ್ನಲ್ಲಿ ಬಾಲ್ ಅಂತ ಟೈಪ್ ಮಾಡಿ ನನಗೆ ಕಳಿಸಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಬ್ಯಾಟ್ ಜೊತೆ ಬಾಲ್ನು ಹೇಗೆ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದಗಳು.